Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಸೆಕೆಂಡ್ ಪ್ರೊಮೋ ರಿಲೀಸ್ ಆಗಿದೆ. ಈ ಸಂಡೇ ಎಪಿಸೋಡು ತುಂಬ ಆಯಿತಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದಲ್ಲದೆ ಎಲ್ಲರ ಬಂಡವಾಳನೂ ಕೂಡ ತಂಡವಾಳ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟೇ, ಎಲ್ಲರೂ ಕೂಡ ಗೇಮ್ ಆಡೋಕ್ಕೆ ಬಂದಿರೋದು, ಇಲ್ಲಿ ಎಲ್ಲರೂ ಕೂಡ ವಿನ್ ಆಗೋಕ್ಕೆ ಬಂದಿರೋದು, ಯಾರು ಯಾರಿಗೆ ಒಳ್ಳೇದು ಮಾಡೋಕ್ಕೆ ಬಂದಿಲ್ಲ. ತ್ರಿವಿಕ್ರಮ್ ಅವರೇ ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ. ನಿಮ್ಮನ್ನು ಇವತ್ತು ನೋಡಿದರೆ ತ್ರಿವಿಕ್ರಮ್ ಅವ್ರನ್ನ ನನಗಂತೂ ತುಂಬ ಬೇಜಾರಾಗುತ್ತೆ. ಈ ಪ್ರೋಮೋ ನೋಡಿದಾಗ ಅವ್ರ ಮುಖ ನೋಡ್ತಾ ಇದ್ರೆ ತ್ರಿವಿಕ್ರಮ್ ಅವ್ರ ಮುಖನ ತುಂಬ ಬೇಜಾರಾಗ್ತಾ ಇದೆ. ನಿಮ್ಮಮ್ಮ ಏನು ಹೇಳಿದ್ರು ನೋಡಿ ಆಯಿತಾ, ಏನು ತ್ರಿವಿಕ್ರಮ್ ಅವರೇ, ನಿಮ್ಮಮ್ಮ ನಿಮ್ಗೊಂದು ಮಾತು ಹೇಳ್ತಾರೆ, ಅವರ ಒಂದು ಸ್ವಾರ್ಥಕ್ಕೆ ನಿಮ್ಮನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ. ಅದು ಖಂಡಿತವಾಗೂ ಸತ್ಯ. ಒಂದೇ ದಿನದಲ್ಲಿ ಬದಲಾದಂತಹ ಭವ್ಯಗೌಡ, ಅಂದರೆ ಭವ್ಯಗೌಡನ ಬದಲಾವಣೆನ ನೋಡ್ಬಿಟ್ಟು ನನಗೆ ಶಾಕ್ ಆಗ್ತಿದೆ. ಯಾಕೆಂದರೆ ಒಂದು ದಿನದಲ್ಲಿ ಒಬ್ಬ ಮನುಷ್ಯ ಇಷ್ಟು ಬದಲಾಗ್ಬೋದಾ ಅಂತ ಕೇಳಿದರೆ ಖಂಡಿತವಾಗೂ ಇಲ್ಲ. ಆದರೆ ಭವ್ಯಗೌಡ ತುಂಬ ಕ್ಲಿಯರ್ ಆಗಿದ್ದಾರೆ, ಅವ್ರ ವಿಜಿ ವಿಷನ್ನು ತುಂಬ ಕ್ಲಿಯರ್ ಆಗಿದೆ. ಅಂದರೆ ನಾನು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಿರೋದು, ನಾನು ಫೈನಲಿಸ್ಟ್ ಆಗಬೇಕು, ಬಿಗ್ ಬಾಸ್ ವಿನ್ ಆಗಬೇಕು. ನನಗೆ ತ್ರಿವಿಕ್ರಮ್ ಅವರು ಏಣಿನ ಹತ್ತೋಕ್ಕೆ ಎಲ್ಪ್ ಮಾಡಿದಾರಷ್ಟೇ. ಹಾಗಾಗಿ ನಾನು ಆ ಏಣಿನ ಇವಾಗ ಕಾಲಲ್ಲಿ ಒದಿತೀನಿ, ನನಗೆ ಆ ಏಣಿ ಬೇಡ ಅಂದರೆ ಹತ್ತಿದಂತಹ ಏಣಿಯನ್ನು ನಾನು ಕಾಲಲ್ಲೊದ್ದು ಮೇಲೋಗ್ತೀನಿ ಅನ್ನೋ ಅಂಥ ಮನಸ್ತತ್ವ ಭವ್ಯಗೌಡನಿಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಖಂಡಿತವಾಗೂ ಇದೆಲ್ಲವೂ ಕೂಡ ಒಂದು ಪರೀಕ್ಷೆ ಅಂತಲೇ ಹೇಳ್ತೀನಿ ತ್ರಿವಿಕ್ರಮ್ ಅವ್ರಿಗೆ. ತ್ರಿವಿಕ್ರಮ್ ಅವರೇ, ಇನ್ ತ್ರೀ ವೀಕ್ಸ್ ಇದೆ. ಈ ತ್ರೀ ವೀಕ್ಸು ನೀವು ಇದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡು ನೀವು ಯಾರು ಅನ್ನೋದನ್ನು ತೋರಿಸಿ. ಇವತ್ತು ಪ್ರೋಮೋದಲ್ಲಿ ತ್ರಿವಿಕ್ರಮ್ ಅವ್ರ ಮುಖ ನೋಡೋತ್ತಿಗೆ ನನಗೆ ಏನನ್ಸುತ್ತೆ ಗೊತ್ತಾ, ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವರು ಎಡವಿದ್ರ, ತ್ರಿವಿಕ್ರಮ್ ಅವರು ಪಶ್ಚಾತ್ತಾಪ ಅಂದರೆ ಪಶ್ಚಾತ್ತಾಪಕ್ಕೆ ಅವರು ನಿಜವಾಗ್ಲೂ ಅವರು ಅವ್ರು ಅಳ್ತಿದಾರೆ ಅಂತ ನನಗೆ ಅನಿಸ್ತಾ ಇದೆ. ಅಂತಂದರೆ ಇನ್ನೊಂದು ಏನು ಗೊತ್ತಾ, ತ್ರಿವಿಕ್ರಮ್ ಅವರಿಗೆ ಅವ್ರಿಗೆ ಈಗ ಅರ್ಥ ಆಗ್ತಾ ಇದೆ ರಿಯಾಲಿಟಿ ಏನು ಅಂತ ಈಗ ಅರ್ಥ ಆಗ್ತಾ ಇದೆ ತ್ರಿವಿಕ್ರಮ್ ಅವ್ರಿಗೆ. ಅಂದರೆ ನಾನು ಇಷ್ಟು ದಿನ ತಪ್ಪು ಮಾಡಿದ್ನಾ, ನಾನು ನಾನು ನನ್ನ ಆಟ ನಾನು ಆಡಬೇಕಿತ್ತ, ನಾನು ಎಲ್ಲೋ ಒಂದು ಕಡೆ ಇಂಪ್ಲೂಯೆನ್ಸ್ ಆದ್ನಾ ಅನ್ನೋದು ಗೊತ್ತಾಗ್ತಾ ಇದೆ ತ್ರಿವಿಕ್ರಮ್ ಅವರಿಗೆ. ಅದಲ್ಲದೆ ತ್ರಿವಿಕ್ರಮ್ ಅವ್ರದ್ದು ಇನ್ನೊಂದು ವಿಷಯ ನಾನು ಹೇಳಲೇಬೇಕು. ತ್ರಿವಿಕ್ರಮ್ ಅವರು ಇಷ್ಟೂ ದಿನ ಕೂಡ ಯಾವತ್ತೂ ಕೂಡ ಅವರ ಸ್ವಾರ್ಥಕ್ಕಾಗಿ ಗೇಮ್ ಆಡಿದವ್ರು ಅಲ್ವೇ ಅಲ್ಲ ತ್ರಿವಿಕ್ರಮ್ ಅವರು. ಯಾಕೆಂದರೆ ಯಾವುದೇ ವಿಷಯ ಆಗಲಿ, ಒಂದು ಕ್ಯಾಪ್ಟನ್ಸಿ ವಿಷಯ ಬಂದ್ರೂ ಭವ್ಯಗೌಡ ಹೇಳಿದ ತಕ್ಷಣ ಬಿಟ್ಕೊಟ್ರು ಅವರು, ಆಯಿತಾ. ಅಂದರೆ ಯಾವತ್ತೂ ಕೂಡ ತ್ರಿವಿಕ್ರಮ್ ಅವರು ಆಯಿತಾ ಭವ್ಯಗೌಡನ್ಗೆ ಒಂದು ಹತ್ತಕ್ಕೆ ಏಣಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಈ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಭವ್ಯಗೌಡನ್ಗೆ ಈ ದಾರಿ ಏನು ಭವ್ಯಗೌಡನ ದಾರಿ ಇದೆಯಲ್ಲ, ಇದು ತುಂಬ ಸಲೀಸಾಗಿದೆ ಅಂದರೆ ಅದಕ್ಕೆ ಮೇನ್ ರೀಸನ್ ಕಾರಣನೇ ನಮ್ಮ ತ್ರಿವಿಕ್ರಮ್ ಅವರು ಅಂತ ಹೇಳ್ತೀನಿ. ಇವತ್ತು ತ್ರಿವಿಕ್ರಮ್ ಅವ್ರ ಮುಖ ನೋಡೋದಕ್ಕೆ ತುಂಬಾ ಬೇಜಾರಾಗುತ್ತೆ. ನಾನು ತ್ರಿವಿಕ್ರಮ್ ಅವ್ರಿಗೆ ಈಗಲೂ ಹೇಳೋದು ಏನು ಗೊತ್ತಾ, ಬಿಟಾಕಿ ಯಾವಾಗಲೂ ಅಷ್ಟೇ, ಹತ್ತಿದನ ಏಣಿನ ಕಾಲಲ್ಲಿ ಹೊಡೆಯೋದು ಇದು ಬಿಗ್ ಬಾಸ್ ಮನೆಯಲ್ಲ, ಸಮಾಜದಲ್ಲಿ ಇದೆಲ್ಲ ನಡೀತಾ ಇರುತ್ತೆ. ಹತ್ತಕ್ಕೆ ಮಾತ್ರ ಏಣಿ ಬೇಕು, ಹತ್ತಿದ ಮೇಲೆ ಆ ಏಣಿನೇ ಕಾಲಲ್ಲಿ ಹೊಡೆಯುವಂಥ ಜನ ತುಂಬ ಜನ. ಹಾಗಾಗಿ ಇದನ್ನೆಲ್ಲ ಬಿಟ್ಬಿಟ್ಟು ನಿಮ್ಮಮ್ಮ ಏನು ಹೇಳಿದ್ರಲ್ಲ ಒಂದು ಮಾತು, ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಅಂದರೆ ಸ್ವಾರ್ಥಕ್ಕೆ ನಿಮ್ಮನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ನೀವು ಒಂದು ಸ್ವಲ್ಪ ದೂರ ಇರಿ ಅಂದ್ರಲ್ಲ, ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ನಿನ್ನ ಈ ತ್ರೀ ವೀಕಲ್ಲಿ ಕಪ್ ಗೆಲ್ಲೋದ್ರ ಕಡೆ ಹೋಗಿ ಅಂತೀನಿ. ಅಂದರೆ ನೀವು ಯಾರು ಅನ್ನೋದನ್ನು ತೋರಿಸಿ ಅಂತೀನಿ. ಇವತ್ತು ನೀವು ಬಿಗ್ ಬಾಸ್ ಮನೆಗೆ ಹೋದಾಗ ನಿಮಗೆ ತುಂಬ ಜನ ಫ್ಯಾನ್ ಫಾಲೋ ಆಗಿದೆ, ಅಂದರೆ ನಿಮ್ಮನ್ನ ತುಂಬ ಜನ ಫ್ಯಾನ್ಸ್ ಇಷ್ಟಪಡ್ತಾ ಇದ್ರು. ಯಾವಾಗ ನೀವು ಭವ್ಯಗೌಡ ತುಂಬ ಸಪೋರ್ಟ್ ಮಾಡೋಕ್ಕೆ ನಿಂತ್ಕೊಂಡ್ರಿ, ಆವಾಗಲೇ ನಿಮಗೆ ಹೊರಗಡೆ ಸ್ವಲ್ಪ ನೇಮ್ ಕೂಡ ಹಾಳಾಗಿದ್ದು. ಅಲ್ಲಿ ತನಕ ನಿಮ್ಮನ್ನ ಇಷ್ಟ ತುಂಬ ಜನ ಇಷ್ಟಪಡ್ತಾ ಇದ್ರು. ಆಮೇಲೆ ನೀವು ಯಾವಾಗ ಫುಲ್ ಫ್ಲೆಡ್ಜ್ ಆಗಿ ಭವ್ಯಗೌಡನಿಗೆ ಸಪೋರ್ಟ್ ಮಾಡೋಕ್ಕೆ ನಿಂತ್ಕೊಂಡ್ರಿ, ಆವಾಗ ಸ್ವಲ್ಪ ನಿಮ್ಮ ಹೆಸರು ಡ್ಯಾಮೇಜ್ ಆಯಿತು ಅಂತೀನಿ. ತ್ರಿವಿಕ್ರಮ್ ಅವರೇ, ಈಗಲೂ ಕೂಡ ಚಾನ್ಸ್ ಇದೆ, ಟ್ರೈ ಮಾಡಿ, ಇನ್ನು ತ್ರೀ ವೀಕ್ ಇದೆ, ವಿನ್ ಆಗಿದ್ದೀನಿ. ಅಂದರೆ ತುಂಬ ಬೇಜಾರಾಯಿತು. ಆದರೆ ಭವ್ಯಗೌಡ ಒಂದು ದಿನದಲ್ಲಿ ಒಬ್ಬ ಮನುಷ್ಯ ಇಷ್ಟು ಚೆನ್ನಾಗಿ ಬದಲಾಗ್ತಾನೆ, ಇಷ್ಟು ದಿನ ತ್ರಿವಿಕ್ರಮ್ ಅವ್ರನ್ನ ಆಯಿತಾ ತುಂಬ ಒಳ್ಳೆ ಮನುಷ್ಯ ಆಯಿತಾ, ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಆಯಿತಾ ತ್ರಿವಿಕ್ರಮ್ ಅವರಿಗೆ ಆಯಿತಾ ಯಾವಾಗಲೂ ಕೂಡ ತ್ರಿವಿಕ್ರಮ್ ಅವ್ರ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದಂತಹ ಭವ್ಯಗೌಡ ಇವತ್ತು ಸಡನ್ನಾಗಿ ತ್ರಿವಿಕ್ರಮ್ ಅವರು ಮನಸ್ಸಿನಲ್ಲಿ ತುಂಬ ವಿಷಯ ಇಟ್ಕೊಂಡು ಕೊರಗ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಮೈಂಡ್ ಗೇಮ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಒಂದೇ ದಿನಕ್ಕೆ ಹೆಂಗೆ, how how possible ಒಂದೇ ದಿನಕ್ಕೆ ಮನುಷ್ಯ ಇಷ್ಟು ಚೇಂಜ್ ಆಗ್ತಾನಂದರೆ ನನಗೆ ನನಗೆ ಒಂದೊಂದು ಸರಿ ಹಂಗೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಹೊಸ ನೀರು ಬಂದಮೇಲೆ ಹಳೆ ನೀರಿಗೆ ಏನು ಬೆಲೆ ಅನ್ನೋ ರೀತಿ. It's okay, but Trivikram ಅವರು ಇವತ್ತಿಂದ ಬುದ್ಧಿ ಕಲ್ತ್ಕೋಬೇಕು. ಅದಲ್ಲದೆ ರಜತ್ ಅವ್ರಿಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ. ರಜತ್ ಅವರೇ, ನಿಮಗೆ ಭವ್ಯ ಸಾರಿ ಚೈತ್ರ ಕುಂದಾಪುರ ಅವ್ರ ಹೆಸರು ಬಿಟ್ಟು ಬೇರೆಯವರ ಹೆಸರು ಹೇಳೋಕ್ಕೆ ನಿಮಗೆ ದಮ್ಮಿಲ್ವಾ? ನಿಮಗೆ ದಮ್ಮಿಲ್ವಾ? ನಾನು ಹಿಂಗೆ ಕೇಳ್ತೀನಿ, ರಜತ್ ಅವರೇ, ನಿಮಗೆ ಚೈತ್ರ ಕುಂದಾಪುರ ಅವ್ರ ಹೆಸರು ಬಿಟ್ಟು ಬೇರೆಯವರ ಹೆಸರನ್ನ ತೆಗಿಯೋಕ್ಕೆ ನಿಮಗೆ ದಮ್ಮಿಲ್ವಾ ಅಂತೀನಿ. ದಮ್ ಬಗ್ಗೆ ಯಾಕೆ ಮಾತಾಡ್ತೀನಿ ಅಂದರೆ, ತುಂಬ ನಾನು ಅಂತ ಹೇಳ್ತಿರಲ್ಲ, ನೀವು ನಾನು ನೋಡ್ತಾ ಇದ್ದೀನಿ, ನೀವು ಬಂದ್ಕಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಚೈತ್ರ ಕುಂದಾಪುರ ಅವರು ಬಿಟ್ಟರೆ ನಿಮಗೆ ಬೇರೆ ಹೆಸರೇ ಇಲ್ಲ. ನಾಮಿನೇಷನಿಗೆ ಅವ್ರ ಹೆಸರು ಆಯಿತಾ, ಜ್ಯೂಸ್ ಆಯಿತಾ, ಕಷಾಯ ಕುಡ್ಸೋಕೆ ಅವ್ರ ಹೆಸರು, ಕಸದ ತೊಟ್ಟಿಗೆ ಹಾಕಕ್ಕೆ ಅವ್ರ ಹೆಸರು, ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಸುದೀಪ್ ಸರ್ ಅವ್ರು ಏನೇ ಒಂದು ಟಾಸ್ಕ್ ಕೊಟ್ಟರು ಎಲ್ಲದಕ್ಕೂ ಆಯಿತಾ ಚೈತ್ರ ಕುಂದಾಪುರ ಅವರು. ಹಾಗಾದರೆ ನಾನು ಇಲ್ಲಿ ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ ಆಯಿತಾ, ರಜತ್ ಅವರೇ, ನಿಮಗೆ ಚೈತ್ರ ಕುಂದಾಪುರ ಅವ್ರ ಹೆಸರು ಬಿಟ್ಟರೆ ಬೇರೆ ಹೆಸರು ಹೇಳೋಕ್ಕೆ ರಜತ್ ಅವರಿಗೆ ದಮ್ಮಿಲ್ವಾ? ಇಷ್ಟೇ ನನ್ನ ಪ್ರಶ್ನೆ ಆಯಿತಾ. ರಜತ್ ಅವರೇ, ಒಬ್ರನ್ನ ಟಾರ್ಗೆಟ್ ಮಾಡಬೇಕು ಯಾವಾಗ ಗೊತ್ತಾ, ನಮಗೆ ಸರಿಸಮ ಇದಾರ ನೋಡಿ ಟಾರ್ಗೆಟ್ ಮಾಡಬೇಕು. ನೀವು ತುಂಬ ನಾನು ಅಂತೀರ, ಬಟ್ ಚೈತ್ರ ಕುಂದಾಪುರ ಅವ್ರನ್ನ ನೀವು ಟಾರ್ಗೆಟ್ ಮಾಡ್ತೀರಲ್ಲ, ಇದು ನಿಮಗೆ ಸರಿಸಮನಾದ್ರೂ ಮಾಡಿ ಟಾರ್ಗೆಟು ಆಯಿತಾ. ನಿಮಗೆ ದಮ್ಮಿದ್ರೆ ತಗೊಳ್ಳಿ ತ್ರಿವಿಕ್ರಮ್ ಅವ್ರ ಹೆಸರು, ನಿಮಗೆ ದಮ್ಮಿದ್ರೆ ತಗೊಳ್ಳಿ ಉಗ್ರಂ ಮಂಜು ಅವ್ರ ಹೆಸರು, ನಿಮಗೆ ದಮ್ಮಿದ್ರೆ ತಗೊಳ್ಳಿ ಹನುಮಂತನ ಹೆಸರು. ಹ್ಞೂ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಚೈತ್ರ ಕುಂದಾಪುರವನ್ನ ಎಲ್ಲದಕ್ಕೂ ರಜತ್ ಅವರು ಪ್ರತಿಯೊಂದಕ್ಕೂ ಚೈತ್ರ ಕುಂದಾಪುರ ಚೈತ್ರ ಕುಂದಾಪುರ ಅವರು ಅಂದರೆ ಕೇಳೋಕ್ಕೆ ನಮಗೇನೆ ಆಗ್ತಾ ಇಲ್ಲ ಆಯ್ತಾ. ಹಂಗಾಗಿ ನಾನು ರಜತ್ ಅವ್ರಿಗೆ ಇದೊಂದು ನೇರ ಪ್ರಶ್ನೆ. ಆಮೇಲೆ ಆಯಿತಾ, ಇಲ್ಲಿ ಕೆಲವೊಂದು ನೀವು ಅರ್ಥ ಮಾಡ್ಕೋಬೇಕು. ನಿಜವಾಗ್ಲೂ ಕೂಡ ಇಲ್ಲಿ ಎಲ್ಲ ಕಂಟೆಸ್ಟೆಂಟು ಕೂಡ, ಅಂದರೆ ಒಂಬತ್ತು ಕಂಟೆಸ್ಟೆಂಟ್ ಮೋಕ್ಷಿತನೂ ಸೇರಿ ಕೂಡ, ಮೋಕ್ಷಿತನಿಗೆ ಬಿಡಿ ಈ ಸೆಕೆಂಡ್ ಪ್ರೋಮೋದಲ್ಲೂ ಮೋಕ್ಷಿತನ ಬಗ್ಗೆ ಏನೂ ಇಲ್ಲ ಅನ್ನಿ, ಮೋಕ್ಷಿತನ ಯಾವ ಪ್ರಶ್ನೆನೂ ಕೇಳಲ್ಲ, ಯಾವ ಒಂದು ಟಾಸ್ಕು ಇಲ್ಲ ಮೋಕ್ಷಿತನಿಗೆ. ನಾನು ಥರ್ಡ್ ಪ್ರೋಮೋದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನೋಡೋಣ ಮೋಕ್ಷಿತನಿಗೆ ಆಗ್ತಾರೆ ಅಂತ ನಾನು ತುಂಬ, ಯಾಕೆ ಅಂತಂದರೆ ನಾವು ತುಂಬ ಟ್ಯಾಗ್ ಮಾಡಿದ್ದೀವಿ ಆಯಿತಾ, ಕಲರ್ಸ್ ಕನ್ನಡಕ್ಕೂ ಟ್ಯಾಗ್ ಮಾಡಿದ್ದೀವಿ, ಸುದೀಪ್ ಸರ್ ಅವ್ರಿಗೂ ಟ್ಯಾಗ್ ಮಾಡಿದ್ದೀವಿ ಆಯಿತಾ. ನೋಡೋಣ ಆಯಿತಾ, ನಮ್ಮ ವಿಡಿಯೋನ ನೋಡಿ ಆಯಿತಾ, ದಯವಿಟ್ಟು ಹಾಕಿ. ಯಾಕೆಂದರೆ ಮೋಕ್ಷಿತನ ಕೂಡ ಕಂಟೆಸ್ಟೆಂಟೇ ಅಲ್ವಾ. ನಮಗೆ ಈಗ ಬಿಗ್ ಬಾಸನ್ನು ಬ್ಲೇಮ್ ಮಾಡೋಕ್ಕೆ ನಾವು ಯಾರು, ನಾವು ಯಾರು ಅಲ್ಲ ಆಯಿತಾ. ಈಗ ಬಿಗ್ ಬಾಸ್ ಟೀಮನ್ನು ಬ್ಲೇಮ್ ಮಾಡೋಕ್ಕೆ ನಾವು ಯಾರು, ನಾವು ಯಾರು ಅಲ್ಲ. ಅದು ಅವ್ರ ಇಷ್ಟ, ಅವ್ರು ಹೆಂಗೆ ಬೇಕಾದರೂ ಮಾಡ್ಬೋದು. ಬಟ್ ಪ್ರೇಕ್ಷಕರಾಗಿ ಕೇಳುವುದು ನಮ್ಮದು ಆಯಿತಾ. ಯಾಕೆಂದರೆ ನಾವು ಬಿಗ್ ಬಾಸನ್ನು ನೋಡೋದಾಗಿ ಆಯಿತಾ, ಬಿಗ್ ಬಾಸ್ ಅಂದರೆ ನಮಗೆ ತುಂಬ ಇಷ್ಟ ಇರೋದ್ರಿಂದ ನಾವು ಬಿಗ್ ಬಾಸ್ ಅವರಿಗೆ ಕ್ವಶನ್ ಮಾಡ್ಬೋದು ಅಷ್ಟೇ ಆಯಿತಾ. ಅದಕ್ಕೆ ಅವರು ಅವ್ರು ಏನು ಮಾಡ್ತಾರೆ ಅದೇ ಅಲ್ಟಿಮೇಟ್ ಅಂತೀನಿ. ಅದಲ್ಲದೆ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ, ಭವ್ಯಗೌಡನ ವಿಷಯಕ್ಕೆ ಬಂದರೆ ಇವರಿಬ್ಬರೂ ಕೂಡ ನಿಜವಾಗ್ಲೂ ಪೈಪೋಟಿಗೆ ಅಂತ ನಿಂತರೆ ನಮ್ಮ ತ್ರಿವಿಕ್ರಮ್ ಅವರು ಖಂಡಿತವಾಗೂ ಭವ್ಯಗೌಡಗೆ ಬಿಟ್ಕೊಡ್ತಾರೆ, ಖಂಡಿತವಾಗೂ. ಅಂದರೆ ಹೋಗ್ತಾಗ ಅನ್ನೋ ಮನೋಭಾವ ತ್ರಿವಿಕ್ರಮ್ದು. ಯಾಕೆ ಅಂತಂದರೆ ತ್ರಿವಿಕ್ರಮ್ ಎಂಥ ಮನುಷ್ಯ ಅಂತಂದರೆ ತುಂಬ ಒಂಥರ ಧಾರಾಳ ಮನುಷ್ಯ, ಏನಾದ್ರೂ ತಗೋ ಅನ್ನೋ ಮನುಷ್ಯ. ಬಟ್ ನನಗೆ ತ್ರಿವಿಕ್ರಮ್ ಅವ್ರು ನೋಡಿದರೆ ತುಂಬಾ ಒಂಥರ ನೋವಾಗ್ತಿದೆ, ಬೇಜಾರಾಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ನಾನು ನೋಡಿದ ತ್ರಿವಿಕ್ರಮ್ ಅವರು ಆ ಆಟ ಇದೆಯಲ್ಲ, ಅದು ಮತ್ತೆ ವಾಪಸ್ಸಾದರೆ ಆಯಿತಾ ಖುಷಿನ ತುಂಬ ಖುಷಿ ಆಗುತ್ತೆ ನನಗೆ, ನಾನು ತುಂಬ ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ. ಅದಲ್ಲದೆ ಇರುವಂತಹ ಒಂಬತ್ತು ಕಂಟೆಸ್ಟೆಂಟು ಕೂಡ ಮಂಡೆಯಿಂದ ಆಯಿತಾ ಏನು ಟಿಕೆಟ್ ಫಿನಾಲೆ ಸ್ಟಾರ್ಟ್ ಆಗುತ್ತೆ, ಅದರಲ್ಲಿ ಎಲ್ಲರ ಬಂಡವಾಳನೂ ಗೊತ್ತಾಗುತ್ತೆ. ಅದನ್ನು ಯಾರು ವಿನ್ ಆಗೋಕ್ಕೆ ಕಷ್ಟಪಡ್ತಾರೆ, ಯಾರು ಆಯಿತಾ ಸೋಂಬಿ ಸೋಂಬೇರಿಗಳಾಗಿ ಆಡೋಕ್ಕಾಗ್ದೇ ಮನೆಗೆ ಹೋಗ್ತಾರೆ ನೋಡೋಣ. ಯಾಕೆಂದರೆ ನೆಕ್ಸ್ಟ್ ವೀಕು ಎಲಿಮಿನೇಷನ್ ಇರುತ್ತೆ. ಆ ಎಲಿಮಿನೇಷನ್ನಿಂದಾಗಿ ಮಂಡೇ ಏನೋ ಒಂದು ನಾಮಿನೇಷನ್ ಪ್ರಕ್ರಿಯೆ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಅದಲ್ಲದೆ ಟಿಕೆಟು ಫಿನಾಲೆ ಇರೋದ್ರಿಂದ ಟಿಕೆಟು ಫಿನಾಲೆನ ವಿನ್ ಆಗುವಂತಹ ಕಂಟೆಸ್ಟೆಂಟು ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ತಾರೆ. ನೀನು ಉಳಿದವರೆಲ್ಲ ನಾಮಿನೇಷನಲ್ಲಿ ಇರ್ತಾರೆ, ಅವರಲ್ಲಿ ಒಬ್ಬರು ಖಂಡಿತವಾಗೂ ಮನೆಗೆ ಹೋಗ್ತಾರೆ. ಈ ಪ್ರೋಮೋ ನೋಡೋತ್ತಿಗೆ ನನಗೆ ಒಂದೇ ಅನ್ನಿಸ್ತಾ ಇರೋದು, ಇವತ್ತಿನ ಎಪಿಸೋಡ್ನ ಎಲ್ಲರೂ ನೋಡಿ. ಯಾಕೆಂದರೆ ಇವತ್ತಿನ ಎಪಿಸೋಡಲ್ಲಿ ಕೆಲವರ ಬಂಡವಾಳಗಳು ಗೊತ್ತಾಗುತ್ತೆ, ಕೆಲವರ ಮುಖವಾಡ ಕಳಚಿ ಬೀಳುತ್ತೆ ಅಂತೀನಿ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.